Channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋನ ಲೈಕ್ ಮಾಡದೆ ನೋಡ್ತಿದ್ದೀರಾ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಹೈಪ್ ಕೊಡೋದಂತೂ ತಪ್ಪದೆ ಮರಿಬೇಡಿ. ಹಾಗೆ ನಾವೇನು ಮಾತು ಮಾಡ್ತಿ ಮಾಡಿದ್ವಿ, ಇನ್ನು ಏನೋ ಮಾಡಬೇಕು ಅಂತ ಹೇಳಿ ಇಲ್ಲಿ ಬೈತಾ ಇರ್ತಾರೆ ಅಜಿತ್ಗೆ. ನನ್ನ ಮತ್ತು ಅಜಿತ್ ಅವರ ಜೊತೆ ಮದುವೆ ಆಗಿಬಿಟ್ಟು ಬಂದಿದೆಯಲ್ಲ ಆಗ್ಬಿಟ್ಟು ಬಂದಿದೆಯಲ್ಲ ಅದನ್ನೆಲ್ಲ ಯಾಕೆ ಮುಚ್ಚಿಟ್ಟೆ ಭೂಮಿ? ನಿಮ್ಮ ಅಮ್ಮನಿಂದಲೇ ಈ ವಿಷಯ ಇಬ್ಬರು ಮುಚ್ಚಿಟ್ಟಿದ್ದೀರಾ ಯಾಕೆ? ಈ ವಿಷಯನ ಇಬ್ಬರು ಗುಟ್ಟಾಗಿ ಇಟ್ಟಿದಿ ಇಟ್ಟಿದ್ರಿ ಅಂದರೆ ಏನು ಅರ್ಥ? ನನ್ನ ಅಮ್ಮನ ನೀನು ಮದುವೆ, ನನ್ನ ತಮ್ಮನ್ನ ನೀನು ಮದುವೆ ಆಗಿಲ್ಲ, ಆದರೂ ನೀನು ನೀನೇ ತಾನೇ ಕಟ್ಟಿ ಕಟ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಈ ರೀತಿ ಎಲ್ಲ ಮೋಸ ಮಾಡ್ತಿರೋದು. ನಮ್ಮ ಮನೆಗೆ ಬಾಡಿಗೆ ಸೊಸೆಯಾಗಿ ಬಂದು ಸೇರ್ಕೊಂಡಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಅಪೇಕ್ಷೆ ಅವರು ಬೈತಾ ಇರ್ತಾರೆ ಭೂಮಿಗೆ. ಹೇಳಿ ನಿಜ ಹೇಳಿ, ಇಬ್ಬರು ಕೂಡ ನಿಜ ಹೇಳಲೇಬೇಕು ಅಂತ ಹೇಳಿ ಈ ಕಡೆ ಅಪೇಕ್ಷೆ ಅವರು ಬ್ಲ್ಯಾಕ್ ಮೇಲ್ನ ಮಾಡ್ತಾ ಇರ್ತಾರೆ. ಏನು ಕೋರ್ಟ್ ಹೊರಗಡೆ ನೀವೆಲ್ಲರೂ ಜಡ್ಜ್ ಜಡ್ಜ್ಗಳಾಗೋಗಿ ನನ್ನ ಈ ರೀತಿ ಕಟ್ಕಟೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಮಾಡೋರ ಥರ ಮಾಡ್ತಾಯಿದ್ದೀರಲ್ಲ, ಪ್ರಶ್ನೆ ಎಲ್ಲ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲ ಅಲ್ಲ ಕಣೋ, ಕೋರ್ಟಲ್ಲಿ ಒಬ್ಬ ಲಾಯರ್ ಆಗಿ ಕೇಳೋಕ್ಕೆ ಆಗದೇ ಇರೋ ಒಂದು ಪ್ರಶ್ನೆನ ಇವತ್ತು ನಾನು ಒಬ್ಬ ಕುಟುಂಬದವನಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳಿ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮ ಪ್ರಶ್ನೆಗಳು ಏನೇ ಇದ್ರೂ ಕೂಡ ಕೇಳಿ, ನಾನು ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಿಮಗೆ ಏನೇ ಪ್ರಶ್ನೆ ಇದ್ದರೂ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಬೇಕಾಗಿಲ್ಲ, ಅವನು ಉತ್ತರ ಕೊಡಬೇಕು, ಅವಳೇ ಉತ್ತರ ಕೊಡಬೇಕು. ಅವ್ರು ಯಾಕೆ ಈ ವಿಷಯನ ಅವರ ತಾಯಿಯಿಂದ ಮುಚ್ಚಿಟ್ಟಿದ್ರು? ಹೇ ನನ್ನ ನನ್ನ ಸಾಹೇಬ್ರು ಮದುವೆ ಆದಾಗ, ನಾನು ಸಾಹೇಬ್ರನ್ನ ಮದುವೆ ಆದಾಗ ಅಮ್ಮ ಜೈಲಲ್ಲಿ ಇದ್ಲು, ಅಪ್ಪನ ಕೊಲೆ ಆಪಾದನೆ ಅವಳ ಮೇಲಿತ್ತು. ಅದು ಅಪ್ಪನ ಕೊಲೆ ಕೇಸನ್ನ ಆರೋಪದ ಮೇಲೆ ಅವಳು ಇನ್ನೂ ಜೈಲಲ್ಲೇ ಇದ್ಲು. ಅಮ್ಮ ಇವಾಗ ಈಗಲೂ ಕೂಡ ಆ ನೋವಿಂದ ಹೊರಗಡೆ ಬಂದಿಲ್ಲ ಅಂತ ಹೇಳಿ ಅಂಥ ಸಮಯದಲ್ಲಿ ನಾನು ಹೋಗಿ ಅಮ್ಮನ ಹತ್ರ ನನ್ನ ಸಾ ನಾನು ಸಾಹೇಬ್ರನ್ನ ಮದುವೆ ಆಗಿಬಿಟ್ಟಿದ್ದೀನಿ ಅಂತ ಹೇಳಿದರೆ ಅಮ್ಮನಿಗೆ ನಿಜಕ್ಕೂ ಅದು ದೊಡ್ಡ ಶಾಕ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಅದಕ್ಕೋಸ್ಕರ ನಾನು ಹೋಗಿ ಹೇಳಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಇವತ್ತು ನಿಮ್ಮ ಅಮ್ಮನಿಗೆ ಗೊತ್ತಾಗ ಗೊತ್ತಾದಾಗ ಶಾಕ್ ಆಗಲಿಲ್ವಾ ಅಂತ ಹೇಳಿ ದೇವಯಾನಿ ಅವ್ರು ಕೇಳ್ತಾ ಇರ್ತಾರೆ. ಅವರು ಅಮ್ಮನಿಗೆ ತುಂಬ ಹೌದು ಅಮ್ಮನಿಗೆ ತುಂಬಾ ಶಾಕ್ ಆಯಿತು. ಆದರೆ ಅಮ್ಮನಿಗೆ ತಿಳಿಸಿ ತಿಳಿದು ಹೇ ತಿಳಿಸಿ ಹೇಳಿದ್ಮೇಲೆ ಅವಳು ಅರ್ಥ ಮಾಡಿಕೊಂಡ್ರು. ಇವತ್ತು ಅರ್ಥ ಮಾಡಿಕೊಂಡ್ರು ನಾ ತಾನೇ ಇವತ್ತು ಅರ್ಥ ಮಾಡ್ಕೊಂಡಿದ್ದವರಿಗೆ ಅವತ್ತೇ ನೋಡಿರೋ ನಡೆದಿರೋ ಎಲ್ಲ ವಿಷಯನೂ ಕೂಡ ಹೇ ಹೇಳ್ತಿದ್ರೆ ಅರ್ಥ ಮಾಡ್ಕೊತಿರ್ಲಿಲ್ಲ. ಆಗ ಅವರು ಇನ್ನೂ ಒಂಥರ ರಿಯಾಕ್ಟ್ ಮಾಡ್ತಿದ್ರು. ಇವತ್ತಿಂದ ನಾನು ಇವನ ಇವನು ನನ್ನ ಮುತ್ತು, ಇವಳು ನನ್ನ ಮುತ್ತಿನ ಸೊಸೆ ಅಂತ ಹೇಳಿ ಅಲ್ವಾ, ಬೇಕಾದರೂ ಯಾರು ಬೇಕಾದರೂ ಎದುರ್ಕೊಳ್ಳಿ ಎದುರ್ಕೊಳ್ಳೋಷ್ಟು ಪ್ರೀತಿ ನಂಬಿಕೆ ಮಮಕಾರ ನನ್ನ ಮೇಲೆ ಅಲ್ಲ ಅತ್ತೆ, ನಿಮ್ಮ ಮಗನ ಮದುವೆ ಆಗಿ ಬಂದಿದ್ದ ದಿವಸನೇ ಇದೆ ಪ್ರೀತಿ ನಂಬಿಕೆ ಮಮಕಾರ ಎಲ್ಲ ಕೂಡ ಇದೆ ಇತ್ತಾ? ನನ್ನ ಮೇಲೆ ನಿಮಗೆ ಒಂದು ಸ್ವಲ್ಪ ಕೋಪ ಇತ್ತು ಹೇಳಿ ಅತ್ತೆ ಇತ್ತು ಅತ್ತ ಅತ್ತೆ ಈ ಥರ ಎಲ್ಲ ಎಲ್ಲರನ್ನ ಎದುರು ಎದುರಿಸ್ಕೊಳ್ಳೋ ಎದುರಿಸ್ಕೊಳ್ಳ ಎದುರ್ಕೊಳ್ಳೋಕೆ ದೊಡ್ಡವಳಾಗ್ಬಿಟ್ಟಿದ್ದೀನಿ ಅಂತ ಹೇಳಿ ಕ್ವಶನ್ ಬೇರೆ ಕೇಳ್ತಾ ಇದ್ದೀರಾ. ಇದು ನಿನ್ನ ಮನೆ, ನೀನು ಒಳಗಡೆ ಬರ್ಬೋದು ಅಂತ ಹೇಳಿ ನನ್ನ ಮನೆಯ ನಿಮ್ಮ ಮನೆಯ ಪ್ರವೇಶ ಮಾಡಿಕೊಂಡ್ರಿ. ಹಾಗೆ ಮಾತ್ರ ಆ ಮಾತ್ರಕ್ಕೆ ನಾನು ನಿಮ್ಮನ್ನ ಇನ್ನೂ ಸೊಸೆಯಾಗಿ ಅಂತ ಒಪ್ಕೊಂಡಿದ್ದೀನಿ ಅಂತ ಹೇಳಿ ಅಂದ್ಕೊಂಡು ಅನ್ಕೋಬೇಡ, ನನ್ನ ಮಗನ ಹೆಂಡತಿ ಅಂತ ಹೇಳಿ ಮಾತ್ರ ಒಪ್ಕೊಂಡಿದ್ದೀನಿ ಕೆ ಅಂತ ಕೇಳಿದಾಗ ಅನಿಸುತ್ತೆ ನೀನು ನನ್ನ ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದು ಸರಿ, ಆದರೆ ನಿಮಗೂ ಒಬ್ಬಳು ಹೆಣ್ಮಗಳಿದ್ದಾಳೆ ಅಂತ ಹೇಳಿ ಇಲ್ಲಿ ದೇ ಇವರು ಸಂಗೀತ ಅವ್ರಿಗೆ ಹೇಳ್ತಾ ಇರ್ತಾರೆ. ಹಾಗೆ ದೊಡ್ಡ ಸಾಹೇಬ್ರು ನಿಮಗೂ ಕೂಡ ಒಬ್ಬಳು ಹೆಣ್ಮಗಳಿದ್ದಾಳೆ, ಹಾಗೆ ನನ್ನನ್ನು ನೀವು ಬಾಯಿ ತುಂಬ ಅಮ್ ಮಗಳೇ ಅಂತ ಹೇಳಿ ಕರಿತೀರ ದೇವಯಾನಿ ಅಮ್ಮ, ಆದರೆ ನೀವು ನೀವೇ ಹೇಳಿ ಯಾಕೆ ಈ ರೀತಿ ನನ್ನನ್ನು ನನಗೆ ಈ ಥರ ಗೋಳಿಕೊತಿದ್ರು? ಒಬ್ಬ ಹೆತ್ತ ತಾಯಿಗೆ ತನ್ನ ಮಗಳು ಮದುವೆ ನೋಡಬೇಕು ಅನ್ನೋ ಆಸೆ ಇರಲ್ವಾ? ಆದರೆ ನನ್ನ ತಾಯಿಗೆ ಈ ಥರ ಆಗೋಯ್ತು. ತಾಯೊಬ್ಬರನ್ನ ಮದುವೆ ತಾ ತಾಯೊಬ್ಬರು ಮದುವೆ ಆದಾಗ ತನ್ನ ನನ್ನ ತಾಯಿ ಜೈಲಲ್ಲಿ ಇದ್ಲು, ಪಾಪ ಕೊಲೆ ಆರೋಪಿ ಮಗಳನ್ನು ಶ್ರೀಮಂತರು ಮದುವೆ ಆಗ್ತಿದ್ದಾರೆ ಅಂತ ಹೇಳಿ ಗೊತ್ತಾದ ಮೇಲೂ ಶ ತಾಯಿಗೆ ತಾನೇ ಯಾವ ತಾಯಿಗೆ ತಾನೇ ಹತ್ರ ಪ್ರಶ್ನೆ ಹುಟ್ಟಲ್ಲ, ಗಾಬರಿ ಆಗಲ್ಲ, ನೀವೇ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹೇಳಿ ಅತ್ತೆ ಅಂತ ಹೇಳಿ ಸಂಗೀತ ಅವರನ್ನು ಕೇಳ್ತಾ ಇರ್ತಾಳೆ. ಆಮೇಲೆ ಮದುವೆ ಮಾಡಿಕೊಟ್ಟಾಯ್ತು, ಅವಳ ಜೀವನ ಮನೆಯಲ್ಲಿ ಹೇಗೋ ಏನೋ ಅನ್ನೋ ಒಂದು ಕ್ವಶನ್ ಉಟ್ಕೊಳ್ಳುತ್ತೆ. ಇನ್ನು ನನ್ನ ಬಾಳು ಏನು, ಕತ್ಲೆ ಕೋಣೆಯಲ್ಲೇ ನನ್ನ ಇಡೀ ಬಾಳನ್ನ ಕಳೆದು ಕಳೆದ್ಬಿಡಬೇಕು ಅನ್ನೋ ಭಯ ಇರಲ್ವಾ ಅಮ್ಮನಿಗೆ? ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿ ಕೊ ಅನ್ನೋ ವಿಷಯನ ನಾವು ಹೇಳ್ತಾ ಇರ್ತಾರೆ. ಅಷ್ಟು ಕೆಲಸ ಇದ್ದರೂ ಕೂಡ ನಾನು ಅವ್ರ ಹತ್ರ ಹೋಗಿ ಒಂದು ಮಾತನ್ನು ಕೂಡ ಆಡಿಲ್ಲ. ನಾನು ಅನುಭವಿಸೋಕ್ಕೆ ತಯಾರಾಗಿದ್ದೀನಿ, ನೀವು ಏನೇ ಶಿಕ್ಷೆ ಕೊಟ್ಟರು ಅನುಭವಿಸ್ತೀನಿ, ಹೇಳಿ ಯಾವುದೇ ಶಿಕ್ಷೆ ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನಿನ್ನ ನೋಡ್ಕೊ ನಿನ್ನನ್ನು ನೋಡಿದ್ರೆ ನಮಗೆ ಈ ರೀತಿ ಎಲ್ಲ ಆ ರೀತಿ ಒಂದು ಕ್ವಶನ್ ಬಂತು ಅಷ್ಟೇ. ಒಂದು ಸಲ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಪದೇ ಪದೇ ನೀವಿಬ್ಬರು ನಿಜಕ್ಕೂ ಗಂಡ ಹೆಂಡತಿ ಅಂತ ಡೌಟ್ ಆಗ್ತಾ ಇದೆ, ನಿಜ ಹೇಳಿ ಭೂಮಿ, ಇಲ್ಲ ಅಂದರೆ ನಿಮ್ಮ ತಾಯಿ ಮೇಲೆ ಆಣೆ ಅಂತ ಹೇಳಿ ಅಂಜನಾ ಅವರು ಆಣೆಯನ್ನು ಹಾಕ್ತಾ ಇರ್ತಾರೆ. ಸಂಬಂಧ ಯಾವತ್ತೂ ಶಾಶ್ವತ ಅಲ್ಲ ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಹಾಗೆ ಸಂಬಂಧದ ಮೇಲೆ ನೀವೆಲ್ಲ ಯಾಕೆ ಎಷ್ಟು ಕಷ್ಟ ಕೊಡ್ತಿದ್ದೀರಾ, ಇಷ್ಟೊಂದು ಕಷ್ಟ ಕೊಡ್ತಿದ್ದೀರಲ್ಲ, ಸಹಿಸ್ಕೊಂಡಿದ್ದೀನಿ ಅನ್ನೋದು ನಿಮಗೆ ಗೊತ್ತಾ? ನೀವು ನೀನು ಸಾಹೇಬ್ರನ್ನ ಕ ಇಷ್ಟಪಟ್ಟೆ, ಆದರೆ ಸಾಹೇಬ್ರು ಯಾವತ್ತೂ ಕೂಡ ನಿನ್ನನ್ನು ಇಷ್ಟಪಟ್ಟಿಲ್ಲ, ಪಡಲಿಲ್ಲ. ಆದರೆ ನಾನು ಸಾಹೇಬ್ರು ಪರಸ್ಪರ ಇಷ್ಟಪಟ್ಟು ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿಬಿಟ್ಟಿದ್ದೀವಿ. ಆದರೆ ನೀನು ಯಾಕೆ ಈ ರೀತಿ ಅವರನ್ನು ಬಿಡ್ತಾ ಇಲ್ಲ, ಒಪ್ಕೊಳ್ಳೋಕ್ಕೆ ತಯಾರಿಲ್ಲ ನೀನು ಆ ಸಂಬಂಧನ ಅಂತ ಹೇಳಿ ಈ ಕಡೆ ಭೂಮಿಯವರು ಅಂಜನಾಗೆ ಹೇಳ್ತಾ ಇರ್ತಾರೆ. ಜನ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಇಂಥ ಪರಿಸ್ಥಿತಿಯಲ್ಲೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಅದರಲ್ಲೂ ನನ್ನ ತಾಯಿ ಮೇಲೇ ಆಣೆ ಮಾಡ್ತೀಯಲ್ಲ ನೀನು, ಆ ಗುಟ್ಟು ಮನಸ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಸಾಕಾಗೋಗಿದೆ ಸಾಹೇಬ್ರೆ, ಇವತ್ತು ನಾನು ಆ ಸತ್ಯನ ಹೇಳೇ ಬಿಡ್ತೀನಿ, ಹೇಳೋ ಸಮಯ ಬಂತು ಅಂತ ಹೇಳಿ ಇಲ್ಲಿ ಭೂಮಿಯವರು ಹೇಳ್ತಾ ಇರ್ತಾರೆ. ಆಗ ನನ್ನ ಮತ್ತು ಸಾಹೇಬ್ರ ಮದುವೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಇಲ್ಲಿ ಅಜಿತ್ ಅವರು ಸಾಕು, ಇನ್ನೇನು ಮಾತಾಡಬೇಡ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಅದನ್ನು ಅರ್ಧಕ್ಕೆ ನಿಲ್ಲಿಸ್ತಾರೆ. ಅರ್ಥ ಆಗಬೇಕು ಅನ್ನೋರಿಗೆ ಮಾತನ್ನೇ ಮಾತನ್ನೇ ಅರ್ಥ ಆಗುತ್ತೆ. ನಾವು ಯಾರನ್ನ ತುಂಬ ಕನ್ವಿನ್ಸ್ ಮಾಡ್ಕೊ ಮಾಡಬೇಕು ಮಾಡಿಕೊಂಡು ಜೀವನ ನಡ್ಸೋಕ್ಕೆ ಆಗಲ್ಲ. ನಾನು ಭೂಮಿ ಭೂಮಿ ಮನೇಲಿ ಇರೋದು ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ಅನ್ನೋದಾದರೆ ನಾನು ಭೂಮಿ ಮನೇಲೇ ಇರಲಿಲ್ಲ ಇರಲ್ಲ, ನಾವು ಸೆಪ್ರೇಟಾಗಿ ರೂಮ್ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ ಮಾಡ್ಕೊಂಡು ಹೋಗ್ತೀವಿ. ಗೊತ್ತಾದರೆ ಗೊತ್ತಿದ್ರೆ ಎಲ್ಲರ ಥರ ನಾನು ನಿಮ್ಮ ಮೇಲೆ ಅನುಮಾನ ಪಟ್ಟು ನಿನಗೆ ಬೇಜಾರಾಗೋ ಥರ ಈ ರೀತಿ ನಡ್ಕೊಂಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡ, ಮುಚ್ಚಿಟ್ಟಿರೋದು ಮುಚ್ಚಿಟ್ಟಿರೋದ್ರ ಹಿಂದೆ ಈ ರೀತಿ ಒಂದು ಒಳ್ಳೆ ಕಾರಣ ಇರುತ್ತೆ ಅಂತ ಹೇಳಿ ನಾನು ಅರ್ಥ ಮಾಡ್ಕೋ ಮಾಡ್ಕೋಬೇಕಿತ್ತು, ಕ್ಷಮಿಸ್ಬಿಡು ಭೂಮಿ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ನೀನು ಅಳಬೇಡ ಭೂಮಿ, ನಿನ್ನ ಜೊತೆ ನಾನು ನಾವಿದ್ದೀವಿ ಭೂಮಿ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಭೂಮಿ ಭೂಮಿ ಯಾರು ನಿನ್ನ ಒಪ್ಕೊಳ್ಳ ಒಪ್ಕೊಳ್ಳಲ್ಲ, ಒಪ್ಕೊಳ್ಳಿ ಬಿಡಲಿ, ನಾನು ನಿನ್ನನ್ನು ಮಗನ ಹೆಂಡತಿ ಅಂತ ಕೂಡ ಒಪ್ಕೊಂಡ್ಬಿಟ್ಟಿದ್ದೀನಿ, ಮನೆ ಸೊಸೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಕೂಡ ಬಾ ಅಂತ ಹೇಳಿ ಇಲ್ವೋ ಅಂತ ಹೇಳಿಬಿಟ್ಟು ನಮ್ಮ ಮದುವೆ ಯಾವ ಕಂಡೀಷನ್ನಲ್ಲಿ ಆಯಿತು, ಯಾವತ್ತಾಯಿತು ಅಂತ ನಿನಗೆಲ್ಲ ಗೊತ್ತು ತಾನೇ, ಯಾಕೆ ಈ ರೀತಿ ಆಗಿದ್ರೂ ಕೂಡ ಕೋರ್ಟ್ ಮುಂದೆ ನಮ್ಮ Contract ಮದುವೆ ಬಗ್ಗೆ ತಯ ಮನೆಯವರಿಗೆಲ್ಲ ಹೇಳೋದಕ್ಕೆ ತಯಾರಾಗ್ಬಿಟ್ಟಿದ್ದಲ್ಲ ನೀನು ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಬೈತಾ ಇರ್ತಾರೆ. ಆದರೆ ನಾನೇನು ಮಾಡಲಿ, ನಾನು ತ ತಡೆದಿದ್ದಕ್ಕೆ ತಡೆದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದರೆ ಏನು ಕತೆ, ಮೊದಲೇ ನೀ ಅವ್ರಿಗೆ ನಮ್ಮ ಮೇಲೆ ಅನುಮಾನ ಶುರುವಾಗಿದೆ, ನೀನೇನಾದರೂ ಹೇಳಿಬಿಟ್ಟಿದ್ರೆ ಫುಲ್ಲು ಮುಗೀತು, ನನಗೂ ನೋವಿದೆ, ಹಾಗಂತ ನಮ್ಮ Contract ಮದುವೆ ಬಗ್ಗೆ ನಾನೇನು ಹೀಗೆ ಹೇಳಿಲ್ವಲ್ಲ ಬಿಡಿ, ಹೋಗಿದ್ದನ್ನು ನಾನು ಕ್ಷಮಿಸಲ್ಲ. ಅಲ್ಲ ಸಾಹೇಬ್ರೆ, ನಿಮ್ಮ ನಿಮಗೆ ನನ್ನ ಪರಿಸ್ಥಿತಿ ಬಗ್ಗೆ ಒಂದು ಸ್ವಲ್ಪ ಕೂಡ ಕಾಳಜಿ ಇಲ್ವಾ? ನಿಮಗೆ ನಿಮ್ಮ ಸಮಸ್ಯೆಗಳೇ ದೊಡ್ಡದಾ? ಆನೆ ಭಾರ ಆನೆಗೆ ದೊಡ್ಡದು, ಮದುವೆ ಸಂಬಂಧ ಎಲ್ಲ ಕೂಡ ನೀನು ಈಗ ಮುಚ್ಚಿಟ್ಟಿರೋದು ಆನೆ ಆನೆ ಅಷ್ಟೇ ಭಾರ ಸಾಹೇಬ್ರೆ, ಅದಕ್ಕೆ ನನ್ನ ಕೈಯಿಂದ ಆಗಲಿ ಸಾಹೇಬ್ರೆ, ಪ್ರೀತಿಯಿಂದ ಮಾ ಮಾತಾಡಿಸಿದಾಗ ಪ್ರತಿದಿನ ಅವರಿಗೆ ಮೋಸ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅದಕ್ಕೆ ಆ ರೀತಿ ಮಾತಾಡಿಸ್ತಾ ಇದ್ದರೆ ನನಗೆ ಆ ರೀತಿ ಬೇಜಾರಾಗ್ತಿದೆ. ಇನ್ನು ಮುಂದೆ ಈ ನಿಮ್ಮ ನಮ್ಮ ಇಡೀ ಮನೆಯವರು ನಿಮ್ಮ ಇಡೀ ಮನೆಯವರು ನಾವಿಬ್ ನಮ್ಮಿಬ್ಬರಿಂದ ಆ ಒಂದು ವಿಷಯದಿಂದ ಅವರೆಲ್ಲರೂ ಕೂಡ ಬೇಜಾರಾಗ್ತಾರೆ. ಮನೆಯವರನ್ನು ಕೇಳಿದಾಗ ನಿಜಕ್ಕೂ ನನ್ನ ಮನಸ್ಸಲ್ಲಿ ಇರೋ ನೋವೆಲ್ಲ ಹೇಳ್ತಾ ಹೋದೆ. ಹೇಳ್ತಾ ಹೋದಾಗ ನನ್ನ ಕಣ್ಣೀರಿಗೆ ಅತ್ತೆ, ಅಜ್ಜಿ, ದೊಡ್ಡ ಸಾಹೇಬರು ಎಲ್ಲರೂ ಕೂಡ ನೆನಪಾದರು. ಎಲ್ಲರೂ ಮರ್ಗೋದನ್ನು ನೋಡೋದಕ್ಕೆ ಸಾಧ್ಯ ಆಗದೆ ನಮ್ಮ ಗಮ್ ನಾನು ಗಮನಿಸಿದೆ. ಅತ್ತೆ ಅಂತೂ ಅನ್ಯಾಯವಾಗಿ ಕೊರ್ಗೋಗ್ತಿದ್ರು, ನನ್ನ ಸೊಸೆ ಕಣ್ಣಲ್ಲಿ ನೀರು ಹಾಕಿಸ್ಬಿಟ್ನಲ್ಲ ಅಂತ ಹೇಳಿ ನೋವು ಪಡ್ತಿದ್ದಾರೆ. ಆ ಗಿಲ್ಟಿನಲ್ಲಿ ಅವರು ಒದ್ದಾಡ್ತಾ ಇದ್ರು ಸಾಹೇಬ್ರೆ, ಅದಕ್ಕೋಸ್ಕರನೇ ಸೊಸೆನೇ ಸೊಸೆನೇ ಅಲ್ವಾ ಅಂತ ಹೇಳಿ ಕೂಗಿ ಕೂಗಿ ಹೇಳಬೇಕು ಅನ್ನಿಸ್ತು. ಅದಕ್ಕೆ ನನ್ನ ಮನಸ್ಸು ಕೂಡ ನಿರಾಳ ಆಗ್ತಿತ್ತು. ಆ ರೀತಿ ಹೇಳಬೇಕು ಅಂತ ಅಂದ್ಕೊಂಡೆ. ನೀನು ಇಷ್ಟು ಸ್ವಾರ್ಥಿ ಯಾವಾಗಿಂದ ಆದೆ ಭೂಮಿ? ಹಾಂ, ನೀನು ಒಬ್ಳು ಮನಸ್ವಿನಿ, ನಿರಾಳ ಆಗಲಿ ಅಂತ ಹೇಳಿ, ಮನಸ್ಸೆಲ್ಲ ನಿರಾಳ ಆಗಲಿ ಅಂತ ನೀನು ಸತ್ಯ ಹೇಳಿದ್ರೆ ಈ ಮನೇಲಿ ಅದೆಷ್ಟು ಮನಸ್ಸುಗಳು ಹೊಡೆದೋಗ್ತಿತ್ತು, ಒಂಚೂರು ಯೋಚನೆ ಮಾಡಿದ್ದೆ ನೀನು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಬೈತಾ ಇರ್ತಾರೆ. ನೀನು ಅಷ್ಟು ಸುಲಭವಾಗಿ ನಮ್ಮ ಮದುವೆ ವಿಚಾರನ ಹೇಳೋ ಹಾಗಿದ್ದಿದ್ರೆ ಫಸ್ಟ್ ಆಫ್ ಆಲ್ ನಾವು ಈ Contract ಮದುವೆ ಆಗೋ ಸಂ ಸಂದರ್ಭನೇ ಬರ್ತಿರ್ಲಿಲ್ಲ, ಇಲ್ದಿದ್ರೆ ನನ್ನ ಅನಿವಾರ್ಯತೆ ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ನೀನು ಏನು ಹೇಳಕ್ಕೆ ಹೋಗ್ಬೇಡ. ನಿಮ್ಮ ತಾಯಿಗೆ ನಮ್ಮ ಒಪ್ಪಂದದ ಮದುವೆ ಬಗ್ಗೆ ಗೊತ್ತಾದರೆ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಒಂದು ಟೆನ್ಷನ್ ನಿನಗೆ ಎಷ್ಟಿದೆಯೋ, ಈ ವಿಚಾರ ನಮ್ಮ ಮನೆಯವರಿಗೆ ಗೊತ್ತಾದರೆ ಅದನ್ನು ಅವರು ಹೇಗೆ ತಗೋತಾರೋ ಏನೋ, ಟೆನ್ಷನ್ ತಗ್ ನನಗಿದೆ ಅಂತ ಹೇಳಿ ನಿನ್ನ ನೆನಪನ್ನು ನಾನು ಜೋ ಜೋರನ್ನಾಗಿ ನನ್ ನಿನಗಿಂತ ಜೋರಾಗೆ ನನಗೆ ಎಲ್ಲ ಇದೆ. ಹರಿಶ್ಚಂದ್ರ ಹರಿಶ್ಚಂದ್ರ ಬ್ರಿಡ್ಜ್ ಗ್ರೂಪ್, ಆ ಆ ಬ್ಲಡ್ ಗ್ರೂಪ್ ಆಡ್ದಂಗೆ ಆಡಬೇಡ ನೀನು. ಹರಿಶ್ಚಂದ್ರ ಬ್ಲಡ್ ಗ್ರೂಪ್ ಅನ್ನೋ ಹತ್ರ ಆಡಬೇಡ. ಒನ್ ಒನ್ ಮಾಡಿ ಹೇಳ್ತಾ ಇದ್ದೀನಿ, ವಾರ್ನ್ ಮಾಡಿ ಹೇಳ್ತಾ ಇದ್ದೀನಿ ನಿನಗೆ. ಪಾಪ ನಮ್ಮ ಭಾಗ್ಯಮ್ಮ ಎಲ್ಲರೂ ಅವರವರ ಜಾಗದಲ್ಲಿ ಸರಿಯಾಗಿ ಇದ್ವಿ, ಆದರೆ ಈ ಒಂದು ಪಾಪ ನಮ್ಮಮ್ಮ ಭಾಗ್ಯಮ್ಮ ಅವರು ಈ ರೀತಿ ಕೈನಲ್ಲೇ ನನಗೆ ಗೊತ್ತೇ ಗೊತ್ತು. ಆದರೆ ನಿನ್ನ ದೇವರಪ್ಪ, ನಾವೆಲ್ಲ ಸಾಮಾನ್ಯ ಮನುಷ್ಯರು ಅಲ್ಲ, ಇಂಥ ನೋವನ್ನು ಹೇಗೆ ತಡ್ಕೊಳ್ಳೋದು, ತಡ್ಕೊಳ್ಳೋಕ್ಕೆ ಆಗುತ್ತೆ ಹೇಳು ಅಂತ ಹೇಳಿ ಈ ಕಡೆ ಭೂಮಿ ದೇವ್ರ ಹತ್ರ ಬೇಡ್ಕೋತಾ ಇರ್ತಾಳೆ. ಹೊರಗೆ ಬಂದು ಶಕ್ತಿನ ನೀನೇನು ಕೊಡಬೇಕು ಭೂಮಿ. ಹಾಗೆ ಅವಳಿಗೆ ಎಷ್ಟೇ ಸುಸ್ತಾಗಿದ್ರೂ ಕೂಡ ಅಡುಗೆ ಮನೆಗೆ ಬಂದು ಮನೆಗೆ ತಕ್ಷಣ ಬಂದಿದ್ದ ತಕ್ಷಣ ಅತ್ತೆ ಏನು ಅಡುಗೆ ಮಾಡಲಿ ಅಂತ ಹೇಳಿ ಕಿಚನ್ ಕಡೆ ಓಡೋಡಿ ಬರ್ತಾಯಿದ್ಲು. ಆದರೆ ಇವತ್ತು ನನ್ನ ಹತ್ರನೇ ಸುಳ್ದಿಲ್ಲ ಅವಳು, ಅವಳಿಗೆ ಎಷ್ಟು ಬೇಜಾರಾಗಿರಬೇಕು ಅಂತ ಹೇಳಿ ಈ ಕಡೆ ಸಂಗೀತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ನಾವು ಆಡಿದ ಮಾತುಗಳಿಂದ ಅವಳ ಮನಸ್ಸಿಗೆ ಎಷ್ಟು ನೋವಾಗಿರಬೇಕು ಅಂತ ಹ ಹೇಳ್ತಾ ಇರಬೇಕಾದ್ರೆ ನಾವು ಸಂಶಯಪಟ್ಟು ಈ ಮದುವೆ ಟೈಮಲ್ಲಿ ಎಷ್ಟು ಕಷ್ಟಪಟ್ಟಿದ್ಲು, ಅನ್ ಅದು ಏನೋ ತಂದೆನ ಕಳ್ಕೊಂಡಿದ್ಲು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಹೇಳಬೇಕಾದ್ರೆ ಈ ಕಡೆ ಅಂಜನಾ ಬೂ ಅಂಜನಾ ಅಪೇಕ್ಷಾ ಮತ್ತು ಅಶ್ವಿನಿ ಅವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.